ಬಿಜೆಪಿ ಪಕ್ಷದಿಂದ ಸ್ವಚ್ಛತಾ ಅಭಿಯಾನ,ಕೈಯಲ್ಲಿ ಪೊರಕೆ ಹಿಡಿದು ಕಸ ಗುಡಿಸಿದ ಚುನಾಯಿತ ಪ್ರತಿನಿಧಿಗಳು. ಚಿಂತಾಮಣಿ: ನಾಳೆ ರಾಷ್ಟ್ರಪಿತ ಮಹಾತ್ಮ ಗಾಂಧಿರವರ ಜಯಂತಿ. ಈ ಹಿನ್ನೆಲೆಯಲ್ಲಿ ಇಂದು ದೇಶಾದ್ಯಂತ ಸ್ವಚ್ಛತಾ ಅಭಿಯಾನ ನಡೆಸಲಾಯಿತು. ಅದರಂತೆ ಇಂದು ನಗರ ಭಾಗಕ್ಕೆ ಹೊಂದಿಕೊಂಡಿರುವ ಕನಂಪಲ್ಲಿ ಓಟಿ ಕೆರೆಯಲ್ಲಿ ಪಕ್ಷದ ಕಾರ್ಯಕರ್ತರು, ನಾಗರಿಕರು ಸ್ವಯಂ ಪ್ರೇರಿತರಾಗಿ ಈ ಸ್ವಚ್ಛತಾ ಅಭಿಯಾನದಲ್ಲಿ ಪಾಲ್ಗೊಂಡರು. ಈ ವೇಳೆ ಬಿಜೆಪಿ ಮುಖಂಡರಾದ ಸತ್ಯನಾರಾಯಣ್ ಮಹೇಶ್ ರವರು ಮಾತನಾಡಿ, ಸ್ವಚ್ಛತೆ ಕಾಪಾಡಬೇಕು ಅನ್ನೋದು ರಾಷ್ಟ್ರಪಿತ ಮಹಾತ್ಮ ಗಾಂಧೀಜಿ ಅವರ ಆಶಯ. ಎಷ್ಟೋ ಸಂದರ್ಭದಲ್ಲಿ ಸಾರ್ವಜನಿಕ ಸ್ಥಳಗಳಲ್ಲಿ ಸ್ವಚ್ಛತೆ ಕಾಪಾಡಲು ಗಾಂಧೀಜಿಯವರು ಖುದ್ದಾಗಿ ಪೊರಕೆ ಹಿಡಿದು ಪ್ರಸಂಗಗಳು ಇತಿಹಾಸದಲ್ಲಿ ದಾಖಲಾಗಿದೆ. ಮಹಾತ್ಮರ ಈ ಆಶಯದಂತೆಯೇ ಮೋದಿ ಸರ್ಕಾರ ಸ್ವಚ್ಛ ಭಾರತ್ ಮಿಷನ್ ಆರಂಭಿಸಿ ದೇಶಾದ್ಯಂತ ಜಾಗೃತಿ ಮೂಡಿಸುತ್ತದೆ. ಇದೀಗ ಅಕ್ಟೋಬರ್ ಒಂದರಂದು ಮಹಾತ್ಮ ಗಾಂಧಿ ಜನ್ಮದಿನಕ್ಕೆ ಒಂದು ದಿನ ಮುನ್ನ ದೇಶಾದ್ಯಂತ ಸ್ವಚ್ಛತಾ ಅಭಿಯಾನಕ್ಕೆ ಕರೆ ನೀಡಿದೆ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಬಿಜೆಪಿ ಮುಖಂಡರಾದ ದೇವನಹಳ್ಳಿ ಜಿಎನ್ ವೇಣುಗೋಪಾಲ್, ಬಿಜೆಪಿ ತಾಲೂಕು ಘಟಕದ ಅಧ್ಯಕ್ಷ ಶಿವಾರೆಡ್ಡಿ, ನಾರಾಯಣರೆಡ್ಡಿ, ಸಿಆರ್ ವೆಂಕಟೇಶ್, ಡಾಬಾ ಮಂಜು, ಕುರುಬೂರು ರಾಜು, ಗೋವಿಂದ ದೇವರಾಜ್, ಕೋನಪಲ್ಲಿ ವೆಂಕಟೇಶಪ್ಪ, ಗಾಜಲು ಶಿವಮ್ಮ, ಭಾಗ್ಯಮ್ಮ, ಮಂಗಳಗೌರಿ, ಪಂಕಜ, ಅಮೃತ, ಸದಾಶಿವರೆಡ್ಡಿ ಇದ್ದರು.
ಮಾಡ್ತಾ ಇದ್ದೇವೆ. ಒಂದೇನಂತ ಹೇಳಿದ್ರೆ, ಇವತ್ತು ಸ್ವಚ್ಛತೆ ಬಗ್ಗೆ ಎಷ್ಟು ಎರಡು ಸಾವಿರದ ಹದಿನಾಲ್ಕರಲ್ಲಿ ಹೇಳಿದ್ದಾರೆ, ಅದನ್ನು ನೋಡ್ಕೊಂಡು ಬಂದಾಗ ಪ್ರತಿ ವರ್ಷವೂ ಸಹ ಜನ ಅದಕ್ಕೆ ಹೆಲ್ಪ್ ಮಾಡ್ತಾ, ಅಂದ್ರೆ ಇದು ಕರೆಕ್ಟ್ ಇದೆ, ಈ ಸ್ವಚ್ಛ ಭಾರತ್ ಕಾರ್ಯಕ್ರಮ ನಾವು ಮಾಡಬೇಕು ಅಂತಕ್ಕಂಥ ದೃಷ್ಟಿಯಿಂದ ಪ್ರತಿಯೊಬ್ಬ ಪ್ರಜೆಯು, ಇದು ಪಕ್ಷದ ಕಾರ್ಯಕ್ರಮ ಅಂತಲ್ಲ, ಪಕ್ಷದ ಕಾರ್ಯಕರ್ತರಿಗೂ ಕರೆ ಕೊಟ್ಟಿರೋದೇನಂತ ಹೇಳಿದ್ರೆ, ನಾವು ಪಕ್ಷದ ಕೆಲಸ ಒಂದೇ ಅಲ್ಲ, ದೇಶದ ಕೆಲಸ ಮಾಡಬೇಕು ಅಂತಕ್ಕಂಥ ಕರೆ ಕೊಟ್ಟು ಎಲ್ಲ ಕಾರ್ಯಕರ್ತರನ್ನು ಸೇವಾ ಮನೋಭಾವನಲ್ಲಿ ತೊಡಗಿಸುವಂತ ಕೆಲಸ ಮಾಡ್ತಾ ಮಾಡ್ತಾ ಅದೇ ರೀತಿ ಎಲ್ಲ ಭಾರತೀಯ ಪ್ರಜೆಗಳಿಗೂ ಸಹ ಕರೆ ಕೊಟ್ಟು ಇವತ್ತು ಈ ಸ್ವಚ್ಛ ಭಾರತ್ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಬೇಕು. ಸ್ವಚ್ಛತೆಯಿಂದನೇ ಇವತ್ತು ನಾವೇನಾದರೂ ಮಾಡಲಿಕ್ಕೆ ಸಾಧ್ಯ ಇದೆ, ದೇಶ ಮುಂದೆ ಬರಲಿಕ್ಕೆ ಸಾಧ್ಯ ಆಗತ್ತೆ ಅನ್ನೋ ದೃಷ್ಟಿಯಿಂದ ನರೇಂದ್ರ ಮೋದಿ ಅವರು ಕರೆದಿರ್ತಕ್ಕಂಥ ಕಾರ್ಯಕ್ರಮಕ್ಕೆ ಇಡೀ ದೇಶದಲ್ಲಿ ಇವತ್ತು ಈ ಕಾರ್ಯಕ್ರಮ ನಡೀತಾ ಇರ್ತಕ್ಕಂಥದ್ದು ತುಂಬಾ ಸಂತೋಷದ ಸಂಗತಿ. ಒಂದೇನಂತ ಹೇಳಿದ್ರೆ, ಇದೊಂದು ಸಾಂಕೇತಿಕ. ಏನಂತ ಹೇಳಿದ್ರೆ, ಅಕ್ಟೋಬರ್ ಎರಡು ಬಂತು, ಇವತ್ತು ಮಾತ್ರ ಮಾಡಿ ನಾವು ಮುಗಿಸ್ತೀವಿ ಅಂತ ಹೇಳಿದ್ರೆ ತಪ್ಪಾಗತ್ತೆ. ಪ್ರತಿಯೊಬ್ಬರೂ ಸಹ, ಪ್ರತಿಯೊಬ್ಬ ನಾಗರಿಕರು ಸಹ ತಮ್ಮ ಮನೆಯನ್ನ ಸ್ವಚ್ಛ ಇಟ್ಕೊಳ್ಳುವಂತ ಕಾರ್ಯಕ್ರಮದ ಮುಖಾಂತರ ನಾವು ಇಡೀ ದೇಶಕ್ಕೊಂದು ಮಾದರಿ ಆಗಬೇಕು. ಹಾಗಾಗಿ ನಾನು ನಮ್ಮ ಪಕ್ಷದ ಕಾರ್ಯಕರ್ತರಾಗ್ಬೋದು, ನಾಗರಿಕರಾಗ್ಬೋದು, ಸ್ವತಃ ನಾನಾಗ್ಬೋದು, ಪ್ರತಿಯೊಬ್ಬರನ್ನು ಸಹ ನನ್ನ ಮನೆಯನ್ನ ಸ್ವಚ್ಛತೆ ಇಟ್ಕೊಂಡು ಸ್ವಚ್ಛ ನನ್ನ ಮನೆ ಆವರಣ, ನನ್ನ ಮನೆ ಸುತ್ತಮುತ್ತ ಸ್ವಚ್ಛತೆಯನ್ನ ಕಾಪಾಡ್ತಾ ಮುಂದೆ ಬರುವಂಥ ದಿನಗಳಲ್ಲಿ ಸ್ವಚ್ಛ ಭಾರತ್ ಕಾರ್ಯಕ್ರಮ ಏನಿದೆಯೋ ಆ ಇಡೀ ಸ್ವಚ್ಛತೆಯನ್ನ ಕಾಪಾಡೋದ್ರಲ್ಲಿ ತಾವೆಲ್ಲರೂ ಸಹ ಮುಂದೆ ಹೋಗಬೇಕು ಮತ್ತೆ ಅಳವಡಿಸ್ಕೊಳ್ಬೇಕು ಅಂತ ವಿನಂತಿ ಮಾಡ್ತಾ, ಮತ್ತೊಮ್ಮೆ ಈ ಒಂದು ಕಾರ್ಯಕ್ರಮದಲ್ಲಿ ಸ್ವಚ್ಛ ಭಾರತ್ ಅನ್ನೋದು ಸುಮಾರು ಒಂದು ಸ್ಲೋಗನ್ ಅಂತ ಅನ್ಕೊಂಡ್ಬಿಟ್ಟಿದ್ದಾರೆ ಎಲ್ರೂ. ಆದ್ರೆ ಇದು ಘೋಷಣೆ ಅಲ್ಲ. ಇದು ಯಾಕೆ ಸ್ವಚ್ಛತೆ ಹೇಳ್ತಾರೆ ಅಂತ ಹೇಳಿದ್ರೆ, ಪ್ರತಿಯೊಬ್ಬರೂ ಸಹ ನಮ್ಮ ಸಂಪ್ರದಾಯ, ನಮ್ಮ ಇದು, ನಮ್ಮ ನೀಟ್ನೆಸ್ ನೋಡ್ಕೊಂಡೆ ನಮ್ಮ ಬಗ್ಗೆ ಕ್ಲಾರಿಟಿ ಹೇಳ್ಬಿಡ್ತಾರೆ, ಇವ್ರು ಯಾವ ರೀತಿ ಇರ್ತಾರೆ ಅಂತ. ಸಣ್ಣ ಉದಾಹರಣೆ ಹೇಳ್ತೀನಿ ಕೇಳಿ. ಯಾವುದೇ ಒಂದು ನಿಮ್ ಮಾಧ್ಯಮದ್ದೇ ಮಾತಾಡ್ಬೇಕಾದ್ರೆ ನಾವೊಂದು ಫ್ರಂಟ್ ಪೇಜ್ ಬರಬೇಕಾದ್ರೆ ಎಷ್ಟು ಅಚ್ಚುಕಟ್ಟಾಗಿದೆ ಅಂತ ನೋಡ್ಬಿಟ್ಟಿದ್ರೆ ಅದ್ರ ಮೇಲೆ ಇದು ಸ್ಟೇಟ್ ಪೇಪರ, ಟೌನ್ ಪೇಪರ, ತಾಲೂಕ್ ಪೇಪರ ಅಂತ ಹೇಳ್ತೀವಿ. ಅದೇ ರೀತಿ ಚಾನಲ್ಸ್ ಅಲ್ಲೂ ಸಹ ಹೇಳ್ತಾ ಬರ್ತೀವಿ, ಯೂಟ್ಯೂಬ್ ಚಾನಲ್ಸ್ ಹೇಳ್ತೀವಿ ಕ್ವಾಲಿಟಿ ಮೇಲೆ ಯಾವ ರೀತಿ ಡಿಸೈನ್ ಮಾಡಿರ್ತಾರೆ ಅಂತ. ಅಂದ್ರೆ ನಾವು ಎಷ್ಟು ಸ್ವಚ್ಛವಾಗಿ, ಎಷ್ಟು ನೀಟಾಗಿ, ಎಷ್ಟು ನೀಟಾಗಿ ಜನಕ್ಕೆ ಕಾಣಿಸ್ತೀವೋ ಅದರ ಮೇಲೆ ನಮ್ಮ ಒಂದು ಇದು ಕಾಣಿಸುತ್ತೆ. ಹಾಗಾಗಿ ಪ್ರತಿಯೊಬ್ಬರಿಗೂ ನಾನು ವಿನಂತಿ ಮಾಡೋದೇನಂತ ಹೇಳಿದ್ರೆ, ನಮ್ಮ ಮನೆ ಅಂಗಳದಿಂದ, ನಮ್ಮ ಮನೆಯಿಂದ, ನನ್ನಿಂದ ಸ್ವಚ್ಛತೆಯನ್ನು ಕಾಪಾಡ್ತಾ ಇಡೀ ದೇಶವನ್ನ ಸ್ವಚ್ಛ ಭಾರತದ ಕಡೆ ಕರ್ಕೊಂಡು ಹೋಗ್ಬೇಕು ಅನ್ನೋ ದೃಷ್ಟಿಯಲ್ಲಿ ಈ ಕಾರ್ಯಕ್ರಮ ನಡೀತಾ ಇದೆ. ಈ ಕಾರ್ಯಕ್ರಮದಲ್ಲಿ ಎಲ್ಲಾ ಭಾರತೀಯರು ಭಾಗವಹಿಸಿರೋದು, ತುಂಬಾ ಪಕ್ಷಾತೀತವಾಗಿ ಭಾಗವಹಿಸಿರೋದು ತುಂಬಾ ಸಂತೋಷ ತರ್ತಾ ಇದೆ. ಮುಂದೆ ಇದೇ ರೀತಿ ಎಲ್ಲಾ ಕಾರ್ಯಕ್ರಮಗಳನ್ನು ನಡ್ಸ್ಕೊಂಡು ಹೋಗ್ಬೇಕು ಅಂತ ಎಲ್ಲಾ ನಾಗರಿಕರಲ್ಲೂ ಮನವಿ ಮಾಡ್ತಾ ಇದ್ದೀನಿ.
ಗಾಂಧಿ ತತ್ವದ ಅಡಿಯಲ್ಲಿ ಸ್ವಚ್ಛ ಭಾರತ್ ಮಾಡಬೇಕು ಅಂತ ಕನಸು ಕಂಡು ಪ್ರತಿಯೊಬ್ಬರು ತನ್ನ ಮನೆ, ತನ್ನ ಬೀದಿ, ತನ್ನ ಮನೆ ಅಂಗಳದಲ್ಲಿ ಎಲ್ಲರೂ ಸ್ವಚ್ಛವಾಗಿರಬೇಕು ಅಂತ ಈ ದಿವಸ ಒಂದು ಗುರುತು ಮಾಡೋದು. ಪ್ರತಿ ದಿವಸ ನೀವು ಮಾಡಿರೋದು ಒಂದು ವರ್ಷಕ್ಕೊಂದ್ಸಲಿ ಸ್ವಚ್ಛ ಭಾರತ್ ಅಂತೇಳಿ ಎಲ್ಲರೂ ಮಾಡ್ಬೋದು. ಪ್ರತಿನಿತ್ಯ ಒಂದು ಕಾಲೇಜ್ಗೆ ಹೋಗೋ ಹುಡುಗರಾಗ್ಬೋದು, ಒಂದು ಮನೆ ಒಡತಿ ಆಗ್ಬೋದು, ತಾಯಿ ತಂದೆ ಆಗ್ಬೋದು, ಯಾರೇ ಆಗಲಿ ತನ್ನ ಊರು ತನ್ನ ಮನೆಗಳು ತಾವೆಲ್ಲ ಮಾಡ್ಕೊಬೇಕು ಅನ್ನೋ ಒಂದು ಪದ್ಧತಿ ಅರಿವು ಬರಲಿ ಅನ್ನೋದ್ರಿಂದ ಇದು ಎಲ್ಲ ಕಡೆನೂ ನಡೀತಾ ಇದೆ. ದಿನ ಯಶಸ್ವಿಯಾಗಿ ಇವತ್ತು ಮಹೇಶ್ ಅಣ್ಣ ಹೇಳ್ದಂಗೆ ಯಶಸ್ವಿಯಾಗಿ ನಡೆದರೆ ದೇಶ ಸ್ವಚ್ಛತೆ, ಮನಸ್ಸು ಸ್ವಚ್ಛತೆ, ಪ್ರತಿಯೊಂದರಲ್ಲಿ ನೀನು ಸ್ವಚ್ಛತೆ ಇದ್ದಾಗ ಒಂದು ದೇಶ ಮುಂದಕ್ಕೆ ಬರ್ತದೆ. ಈ ಭಾರತ ದೇಶ ಒಂದು ಒಳ್ಳೆ ಸುಂದರವಾಗಿ ಕಾಣಲಿ ಅಂತ ಸ್ವಚ್ಛ ಭಾರತ್ ಮಿಷನ್ ಅದಕ್ಕೆಲ್ಲರೂ ಕೈ ಜೋಡಿಸಿ ಇವತ್ತು ಎಲ್ಲ ಕಡೆ ನಡೀತಾ ಇದೆ. ಎಲ್ಲ ಅಧಿಕಾರಿ ವರ್ಗಗಳಿಂದ ಹಿಡಿದು ಪ್ರತಿ ಕೂಲಿ ಕಾರ್ಮಿಕನಿಂದ ಹಿಡಿದು ಸ್ವಚ್ಛ ಭಾರತ ಕೈ ಜೋಡಿಸ್ತಾ ಇದೆ. ಇವತ್ತು ನಾವು ಚಿಂತಾಮಣಿಗೆ ಈ ಒಂದು ಪ್ರಕೃತಿ ಚಿಕ್ಕ ಕೆರೆನೆ ಅಂತೇಳಿ ಇಲ್ಲಿ ಇಲ್ಲಿ ಇವತ್ತೆಲ್ಲ ಕ್ಲೀನ್ ಮಾಡಿ ಸ್ವಚ್ಛತಾ ಮಾಡ್ತಾ ಇದ್ದೀವಿ. ಇಲ್ಲಿ ನಮ್ಮ ಕಾರ್ಯಕರ್ತರು ಸ್ವಚ್ಛತಾ ಕಾರ್ಯಕ್ರಮದಲ್ಲಿ ಭಾಗವಹಿಸುವಂತ ಎಲ್ಲರಿಗೂ ದೇವರು ಒಳ್ಳೇದು ಮಾಡಲಿ ಅಂತೇಳಿ ಈ ಮೂಲಕ ಕೇಳ್ತೀನಿ.